ಎಷ್ಟು ದಡ್ಡದಿ ಅಂದ್ರ ಹೇಳೋದ್ ಒಂದ್ ಕೆಲ್ಸನೂ ನಿನ್ ಕೈಲಿ ಮಾಡಕ್ಕಾಗಲ್ಲ ನೋಡು.
ಯಾಕಪ್ಪ, ಏನ್ ಮಾಡಿದ್ಲು ವಿಕ್ರಮ? ಬಾ ಒಳಗ್ ಬಾ. ಅವರ ಅಪ್ಪರ ಆರಾಮದಾರ ಅಪ್ಪ?
ಅತ್ತಿ, ನಿನಗೆ ಗೊತ್ತೈತ ಇಲ್ಲ ವಿಷಯ?
ಏನ್ ವಿಷಯ? ನಂಗೇನು ಗೊತ್ತಿಲ್ಲ. ಯಾಕ, ಏನ್ ಮಾಡಿದ್ಲ?
ಎರಡು ಸಬ್ಜೆಕ್ಟ್ನಾಗ ಫೇಲ್ ಆಗ್ಯಾಳ, ಸ್ಟ್ಯಾಟಿಸ್ಟಿಕ್ಕು ಮತ್ತು ಕಾನ್ಸ್ಟಿಟ್ಯೂಷನ್ ಎರಡುದ್ರಾಗೂ ಫೇಲ್ ಆಗ್ಯಾಳ ನೋಡು.
ಸೌಜಿ, ಏನ್ ಹೇಳಕತ್ತಾನ? ಹಾ, ಫೇಲ್ ಆಗಿಯಾ? ನಾಚಿಕೆ ಆಗತ್ತಲ್ಲ ನಿನಗ? ಅವ್ವ, ನಂಗ ಸ್ವಲ್ಪ ಸ್ಟ್ಯಾಟ್ಸು ಕಷ್ಟ ಆಗಿತ್ತು ಓದಾಕ, ಹಂಗಾಗಿ ಅದು ಇದಾಯ್ತು. ಕಾನ್ಸ್ಟಿಟ್ಯೂಷನ್ ಅಂತೂ ನಂಗೆ ಥಿಯರಿ ಅರ್ಥನ ಆಗಲಿಲ್ಲ, ಅದಕ್ಕೆ.
ಹ್ಮ್ ನೆಕ್ಸ್ಟ್ ಈಗ ಎಷ್ಟು ಬರಿಬೇಕಲ್ಲ ಎಕ್ಸಾಮ್, ಅದ್ರ ಜೊತೆಗೆ ಮತ್ತೆ ಇವು ಎರಡು ಬ್ಯಾಕ್ಲಾಕು ಸೇರ್ಕೊಂಡು ಬೇಕಿತ್ತಾ? ಚಂದ ಓದ ಮುಂದಾಗ ಓದ್ಬಿಟ್ಟಿದ್ಲ ಅಂದಿದ್ರ ಆರಾಮಾಗಿ ಬರ್ದು ಪಾಸ್ ಆಕ್ಕಿದ್ಲು ದಡ್ಡಿ.
ಹ್ಞೂ, ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ಎಕ್ಸಾಮ್ ಬರೆಯಂದಾಗ ಅವೆರಡನ್ನು ತೆಗೆದು ಬರೆದು ಕ್ಲಿಯರ್ ಮಾಡ್ಕೊ. ಏನು ಈಗ ಮೊದಲು ಮಕ್ಕಳನ್ನ ಸ್ಕೂಲ್ ಹಚ್ಬೇಕಂದ್ರೂ ಕೇಳೋದು ಅದನ್ನ ಕೇಳ್ತಾರ, ಏನು ಓದಾರ ಅಂತನ ಕೇಳೋದು ತಾಯಿ ತಂದೆ. ಡಿಗ್ರಿನೂ ಆಗಿಲ್ಲ ಅಂದ್ರೆ ನಿನ್ನ ಮಕ್ಕಳನ್ನ ನಾಳೆ ಶಾಲೆಗೂ ಸೇರ್ಸೋದಲ್ಲ. ನಡಿ, ಓದು ಬರಿ ಅಂದ್ರೆ ಫೋನ್ ಹಿಡ್ಕೊಂಡು ಕುಂದಿರ್ತಾಳ ಮೂರು ಹೊತ್ತು. ಇಲ್ಲ ಅಂದ್ರೆ ಆಕಿ ಈಕಿ ಜೊತೆಗೆ ಹೊಂಟು ಬಿಡೋದು ಅವ್ರ ಅಕ್ಕನ ಜೊತೆಗೆ, ಅಕ್ಕ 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 ಅಂತ ಹೇಳಿ. ಇಂಟರ್ನಲ್ಸ್ ಅದಾವ ಇಂಟರ್ನಲ್ಸ್ ಅದಾವ ಅಂತ ಓದ್ತಾಳ, ಏನೇನು ಉಪಯೋಗನೇ ಇಲ್ಲ. ಅವ್ವ, ನಂಗೆ ಅರ್ಥ ಆಗಿಲ್ಲ ಅಂತ ಫೇಲ್ ಆಗಿನವ, ನಾನೇನು ಬೇಕಂತ ಆಗಿಲ್ಲ, ಅಪ್ಪಗೆ ಹೇಳ್ಬೇಡ.
ಅತ್ತಿ, ಮೊದ್ಲು ಮಾವುಗ್ ಹೇಳು, ಯಾಕಂದ್ರೆ ಗೊತ್ತಾಗ್ಲಿಕ್ಕೆ ಯೋಗ್ಯತೆ ಏನಂತ ಹೇಳಿ. ಅಷ್ಟು ಹೇಳಿ ನಾನು ಓದೋದು ಬರೆಯೋದು ಮಾಡೋದು ಕಲಿ ಮೊದ್ಲು, ಬೇರೆ ಕಡೆ ಗಮನ ಕೊಡ್ಬೇಡ ಅಂತ ಹೇಳಿ.
ಮಾವ, ನೀ ಸುಮ್ಮನಿರು.
ಏನು ನನಗ ರೋಪ್ ಆಗ್ತೀಯಲ್ಲ ಏನು?
ಮಾವ, ನೀನ ಹಗ್ಲ ಮುಗ್ಲ ಫೋನ್ ಮಾಡಿ ನಂಗೆ ಡಿಸ್ಟರ್ಬ್ ಮಾಡಿದ್ ನೀನ. ಮಾತಾಡು ಸೌಜು, ನೀನ್ ಬಿಟ್ಟಿದ್ದಕ್ಕಾಗ್ತಿಲ್ಲ ಸೌಜು, ಎಕ್ಸಾಮ್ ಬರಿಬೋದು ಸೌಜು, ನಾನು ಇದ್ದೀನಿ ಸೌಜು, ಮಾತಾಡು ಮಾತಾಡು ಚಿನ್ನ ಪುಟ್ಟ ಬಂಗಾರ ಅಂತೇಳಿ. ಏ ಏ ಸಾಕ್ ಬಿಡು ಸಾಕು. ಹಾ, ನಿನ್ನ ಅಳಿಯಾಗ ಏನು ಹೇಳ್ಬಾರ್ದು, ಎಲ್ಲದಕ್ಕೂ ಕಾರಣನ ನಿನ್ನ ಅಳಿಯ. ನಮ್ದಿಬ್ರದ್ದು ಮದುವೆ ಫಿಕ್ಸ್ ಆಗೈತಲ್ಲ, ನಾವಿಬ್ರು ಯಾಕೆ ಮಾತಾಡ್ಬಾರ್ದು? ಮಾಡು ಫೋನ್ ಮಾಡು ಫೋನ್ ಮಾಡು ಅಂತ ಜೀವ ತಿಂದಿದ್ದು ಮೆಸೇಜ್ ಮಾಡಂತಿದ್ದೀವ, ಅವ್ನ್ ಹೇಳಿ ಮೊದ್ಲು ನೀ. ಥೂ ತು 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 ಏನು ಹುಡುಗಿಲ್ಲ ನೀನು, ಬಿಡು ಸಾಕು, ಶಣಕಿದ್ದಿ. ಬಾರಪ್ಪ ವಿಕ್ರಮ, ನೀನು ಒಂದಿಟ್ಟು ಅರ್ಥ ಮಾಡ್ಕೋಪ್ಪ. ಆಕೆ ಎಕ್ಸಾಮ್ ಆಗೋವರೆಗೂ ಹಂಗ ಫೋನೇ ಮಾತಾಡೋದು ಅದೊಂದು ಇಬ್ರು ಕಮ್ಮಿ ಮಾಡ್ರಿ ನೋಡು. ಆಕಿಗೆ ಅದು ಇದಾಗಿರೋ ತೊಂದರೆ ಆಗಿರೋದು, ನಿನಗಲ್ಲ, ನೀನೇನು ಬಿಡು.
ಅದು ಅತ್ತಿ.
ಇರ್ಲಿ ಬಿಡು, ಇರ್ಲಿ. ಬಾ ಬಾ. ಏನಪ್ಪ, ಹೋಗು ಚಾಕಿಡು ಹೋಗು. ಬ್ಯಾಡ ತಡಿ, ನಾನು ಹೋಗ್ತೀನಿ ಚಾಕಿಡಕ.
ಈ ಲೂಸು.
ಛೀ ಮಾವ, ಏನು ಹುಡುಗಿರ್ ನಾಚ್ಕೊಂಡಂಗ ನಾಚ್ಕೊಂಡಂಗತ್ತಿಯಲ್ಲ ಏಕ?
ನೀ ಎದಿಲ್ಲ ನೀನು ನಿಮ್ಮ ಅವನ್ ಮುಂದೆ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅಂತ ಗೊತ್ತಾಗಲ್ಲನ? ಹಂಗನೆ ಹೇಳೋದು. ಈಗ ನೋಡಿ, ಈಗ ನೀನೀಗ ಮುಗೀತು, ಪಾಸ್ ಆಗೋವರೆಗೂ ನಾನು ನೀನು ಮಾತಾಡಂಗಿಲ್ಲ. ಹಂಗ್ ಮಾಡಿದ್ರ ಏನ್ ಮಾಡ್ತಿ ಹೇಳು?
ಅಲ್ಲ ಮಾವ, ಮತ್ ನೀನ ಅಲ್ಲನ ಬಾಗಿಲ್ದಾಗಿದ್ದನು ಬೈಯಕತ್ತಿ ನಂಗ, ಒಂದ ಸಮ ಒಂದ ಸಮ ಬೈಯದ ಬೈಯದ ಬೈಯದ. ಮತ್ತ ಅದಕ್ಕ ನಂಗೂ ಸಿಟ್ಟು ಬಂತು, ಹೇಳ್ದೆ ಎಲ್ಲ ನಿನ್ನಿಂದನ ಆಗಿದ್ದು, ನಿನ್ ಕಡೆ ಲಕ್ಷ್ಯ ಕೊಟ್ಟ ನಾ ಫೇಲ್ ಆಗಿದ್ದು ಎರಡು ವಿಷಯ. ಇಲ್ಲ ಅಂದ್ರೆ ನಾ ಇದುವರೆಗೂ ಜೀವನದಾಗ ಫೇಲ್ ಆಗಿಲ್ಲ, ಎಲ್ಲದಕ್ಕೂ ಕಾರಣನ ನೀನು. ಓ ವಿಕ್ರಮ, ಬಾರಪ್ಪ, ಆರಾಮದಾರ ಮನ್ಯಾಗ? ಆರಾಮದಿಯ ನೀನ?
ಏನ್ ಬರೋದ್ ಹೋಗೋದು ಮಾಡತ್ತೇನ?
ಹ್ಞೂ ಅಮ್ಮ, ಅದು ಕ್ಯಾಂಪ್ ಇತ್ತು, ಹಳ್ಳಿ ಹಳ್ಳಿಗೆ ಹೋಗಿ ಅದು ಟಿ ಬಿದು ಅದ್ರದ್ದು ಒಂಚೂರು ಎಲ್ಲರಿಗೂ ಅರಿವು ಮೂಡಿಸ್ಬೇಕಾಗಿತ್ತು ಪಂಚಾಯತಿ ವತಿಯಿಂದ. ಅದಕ್ಕೆ ಆಮೇಲೆ ಮ್, ಹೆಣ್ಮಕ್ಳು ಮಕ್ಕಳದು ಹೆಲ್ತ್ ಬಗ್ಗೆ ಅದ್ರದ್ದು ಒಂಚೂರು ಇತ್ತು. ಮ್, ಎಲ್ಲ ಹಾಸ್ಟ್ಲಿಗೆ ಹೋಗಿ, ಈ ಮುರಾರ್ಜಿ ಹಾಸ್ಟ್ಲ್ ಆ ಥರ ಹಾಸ್ಟ್ಲಿಗೆಲ್ಲ ಹೋಗಿ ಒಂಚೂರು ಅವ್ರಿಗೆಲ್ಲ ಮೆನ್ಸ್ಟ್ರಲ್ ಅಂದ್ರೆ ಆ, ಮುಟ್ಟಾದಾಗ ಯಾವ ಥರ ಕೇರ್ ಮಾಡ್ಕೋಬೇಕು ಹೆಣ್ಮಕ್ಳು ಅನ್ನೋದ್ರ ಬಗ್ಗೆ ಅದು ಒಂದು ಸೆಷನ್ ಇತ್ತು.
ಈಕಿನ ನೀ ನೀ ಹೋಗು, ಒಳಗೆ ಹೋಗು.
ಅಮ್ಮ, ನಾ ಡಾಕ್ಟ್ರು, ಅವೆಲ್ಲ ಕಾಮನ್ನು. ಅದಕ್ಕೆ ನಾನು ಹಾಸ್ಟ್ಲಿಗೆ ಅಡ್ಡಾಡಕತ್ತಿದ್ದೆ ಅಷ್ಟ. ನೀನು ಯಾಕೆ ಅದು ಇದು ಮಾಡ್ತಿದ್ದಿ? ಅದ್ರಾಗೇನು ತಪ್ಪಿಲ್ಲ ಬಿಡು. ಆ, ಇರ್ಲಿ, ಪರವಾಗಿಲ್ಲ ಸೌಜನ್ಯ.
ಹ್ಞೂ, ಮತ್ತೇನಪ್ಪ, ಎಂಗೇಜ್ಮೆಂಟ್ ಮಾಡ್ಕೊಂಡು ಮುಂದೆ ಮದುವೆ ಮಾಡ್ಕೊಳ್ಳೋದು ಎಲ್ಲಿಗೆ ಬಂತ?
ಅಲ್ಲಮ್ಮ, ನಾನೇನು ಎಂಗೇಜ್ಮೆಂಟ್ ಈಗ ಮಾಡ್ಕೋತೀನಿ, ಮದ್ವಿನೂ ನಾಳೆ ಮಾಡ್ಕೋತೀನಿ. ಈಗ ನಿನ್ನ ಮೊಮ್ಮಗಳ ರೆಡಿ ಇಲ್ಲಲ್ಲ.
ಮತ್ತಾಕಿ ಎಕ್ಸಾಮ್ ಬರ್ಲಿ ತಡ್ಲಾ, ಇಷ್ಟು ದಿನ ಚಂದಾಗ ಓದಿ ಕಷ್ಟಪಟ್ಟತಿ. ಏ ಗೀತಾ, ಗೀತಾ, ಏ- ಏ ಗೀತಾ, ಅಲ್ಲಲ್ಲ, ನೀ ಯಾಕ್ಲೆ ಹಿಂಗ್ ನಾಚ್ಕೊಳಕತ್ತಿ? ಏನಾತ? ನಿನ್ನ ಮಗಳು ನೋಡಕ ಬಂದನಾತ? ನೀನೇ ನಿನ್ನ ನೋಡಕ್ ಬಂದಾಗ ನೀನ್ ಹಚ್ಕೊಳಕತ್ತಿ ಅಲ್ಲ. ಅಯ್ಯೋ ಅತ್ತಿಯರ, ಚೀ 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 ಚೀ, ಏನ್ರಿ ನೀವು ಅತ್ತಿಯರ? ಆ, ಅಂದಂಗ ನಾಳೆ ಮುಂಜಾನೆ ಐದುವರೆಗೆ ತಯಾರಾಗಿರು. ಐದಕ್ಕೆ ಎದ್ದು ಐದುವರೆ ನತ್ಲೆ ಮನೆ ಬಿಡ್ಬೇಕು ನೋಡು. ಅಮ್ಮ ಎಲ್ಲಿ ಹೊಂಟ್ರಿ? ಅವ್ವ ಎಲ್ಲಿ ಹೊಂಟ್ರಿ ಬೇ? ಏನನ್ನವ, ಎಲ್ಲಿಗ್ರಿ ಅತ್ತಿಯರ? ಏ ನಾಳೆಯಿಂದ ಅದು S P Y S S ಪತಾಂಜಲಿದು ಯೋಗ ಕಲಿಯಕ್ಕೆ ಹೋಗೋಣ ಅಂತ ಹೇಳಿದ್ದಲ್ಲ. ನಾಳೆ ಜಮ್ಖಾನ ಮನ್ಯಾಗಿರವು ಇಲ್ಲ ಹಳೆ ಬೆಡ್ಶೀಟ್ ಏನ್ರ ತಗೋ, ಪುಕ್ಷಟ್ಲೆ ಹೇಳ್ತಾರಂತ ಹೋಗಿ ಅಂತ ಮತ್ತೆ ಉಪಯೋಗ ಮಾಡ್ಕೋಬೇಕು. ನನಗೂ ಮೊಣಕಾಲ ನಾವು ಕುಂದ್ರಾಕ್ ಬರುವಲ್ದು. ಆಕಿ ಮೂಲಿ ಮನಿ ಮಂಗಳವ ಹೊಂಟಾಳಲ್ಲ, ಆಕಿ ಕಮ್ಮಿ ಆಗ್ಯಾವಂತ ಮಂಡಿ ನೋವು. ಅದಕ್ಕೆ ನಾಳೆಯಿಂದ ನಾವು ಹೋಗೋಣ. ನೀನು ನಾಳೆ ಮುಂಜಾನೆ ಎದ್ದು ರೆಡಿ ಆಗು. ಅಯ್ಯಯ್ಯೋ ಅತ್ತಿಯರ, ಈ ತಂಡ್ಯಾಗ ಯಪ್ಪ ಮುಂಜಾನೆ ನನಗ ಲಘು ಎದ್ದೇಳಕ ಆಗಂಗಿಲ್ಲ. ಇವ್ರಿಗೆ ಎಂಟನತ್ಲೆ ಅದು ಬುತ್ತಿ ಕಟ್ಬೇಕು. ಆದ್ರೂ ನಾನು ಎದ್ದೇಳದ ಏಳು ಗಂಟೆಗೆ ಎದ್ದೇಳ್ತೀನಿ. ಆಮೇಲೆ ಬೇಕಾದ್ರೆ ಏನ್ರ ಮಾಡ್ಕೊಂಡ್ರ ಅಂತಂದು ಬುತ್ತಿ ಕಟ್ ಕಳ್ಸೋದ್ ಮಾಡ್ತೀನಿ. ನೀವು ಅಂತದ್ರಾಗ ನಿಮಗ್ ಬಂದದ್ ಬಂದೈತಿ ಯೋಗಕ್ಕೆ ಹೋಗ್ಬೇಕು ಅನ್ನೋದು ಈ ತಂಡ್ಯಾಗ ರೀ ಬರುದು. ವಿಕ್ರಮ, ವಿಕ್ರಮ, ಅತ್ತಿಯರ, ಗೀತಾ, ಯವ್ವ ಬರ್ರಿ ಯವ್ವ. ಅಯ್ಯಯ್ಯ, ನಮ್ ಸಂಗೀತ ಅಲ್ಲ, ಏನಾತ ನೋಡ್ಲಾ ವಿಕ್ರಮ, ಏನಾತ? ಯಾಕ ಬರ್ರಿ ಬರ್ರಿ ಅಂತಾಳ.
ಹ್ಞೂ ಅಮ್ಮ, ಹೊಂಟೆ.
ವಿಕ್ರಮ, ಲಘು ಬಾಲೋ, ಲಘು ಬಾಲೋ, ಯಬ್ಬ ಬಾ, ಹೋಗನ್ ಬಾ, ಮನಿಗೆ ಹೋಗ್ ಬಾ, ಲಘುನ ಬಾ. ಅತ್ತೆಯರ, ಅತ್ತೆಯರ, ಯಾಕ್ಲೆ ಏನಾತ್ಲೆ ಸಂಗೀತೆ? ಆಕಿಗೆ ಏನ್ರ ಔಷಧಿಯಿಂದ ಹೆಚ್ಚು ಕಮ್ಮಿ ಆತನ? ಅಯ್ಯೋ ಅತ್ತಿಯರ, ಸುಮ್ಮನಿರ್ರಿ. ಹ್ಮ್ ಹ್ಮ್ ಈ ತಡಿ, ಆಕಿ ಏನಾತಂತ ಕೇಳ್ಕೊಂಬರ್ತೀನಿ, ಹೊರಗೆ ಕರ್ಕೊಂಡೋಗಿ. ಅಲ್ಲ ಇಲ್ಲ, ಇವ್ರನ್ನ ಒಳಗೆ ಕಳ್ಸಿಲ್ಲ, ಇಬ್ಬರನ್ನ ಹೇಳ್ತೀನಿ. ಅತ್ತಿಯರ, ಔಷಧಿ ಅಲ್ರಿ ಅತ್ತಿಯರ, ಔಷಧಿ ಅಲ್ರಿ, ವಿಷ ತಗೊಂಡು ವಿಷ ತಗೊಂಡು ಬಿದ್ದು ಒಳಾಡಕತ್ತಾಳ ನನ್ನ ಮಗಳು. ಬರ್ರಿ ಅತ್ತಿಯರ, ಬರ್ರಿ. ಯಪ್ಪ ಬಾರ, ನೀ ಡಾಕ್ಟರ್ ಅಲ್ಲ, ನನ್ನ ಮಗಳು ಉಳಿಸ್ಬಾಲ, ನನ್ನ ಮಗಳು ಉಳಿಸ್ಬಾ. ಉಪ್ಪಿನ ನೀರು ಕುಡಿಸಿ ಬಂದಿನಿ, ವಾಂತಿ ಮಾಡ್ಕೊಳಕತ್ತಾಳ, ಯಾರು ಬರ್ಲಿಲ್ಲ. ನಾನು ಅದಕ್ಕೆ ನೀ ಬಂದಿದ್ದು ಓಣಾಗ ನೋಡ್ಯಾರ, ಅದಕ್ಕೆ ಆಕಿ ಮಂಗಳ ಒಕ್ಕನ್ ಮ್ಯಾಗ ಬಿಟ್ಟು ಬಂದಿನಿ. ಬಾರ ಯಪ್ಪ, ನನ್ನ ಮಗಳು ಉಳಿಸು, ನನ್ನ ಮಗಳು ಉಳಿಸ್ಬಾ.
ಅತ್ತಿ, ಏನ್ ಹೇಳಕತ್ತಿ ನೀನು?
ಕರೆ ಹೇಳಕತ್ತೀನ್ಲ. ಏನ್ಲೇ, ಎದಕ್ ವಿಷ ತಗೊಂಡಳ? ಏನಾತು? ಅದೇನ್ರ ಹೊಟ್ಟೆಗಿಟ್ ನೋಯ ಕತ್ತಿ ತಗೊಂಡ್ಲ ಏನ?
ಅಮ್ಮ, ಏನ್ ಮಾತಾಡಕತ್ತೀರಿ ನೀವು? ಆಕೆ ವಿಷಯ ತಗೋತಾಳ? ಏನ್ ಆಕತೈತಿ ಇಲ್ಲಿ?
ಯಬ್ಬ, ನಿನಗೆಲ್ಲ ಆಮೇಲೆ ಹೇಳ್ತಿಲ್ಲ, ನಿನ್ ಕಾಲಿಗರ ಬೀಳಲ್ಲ ವಿಕ್ರಮ, ಬಾ ಹೋಗೋಣ.
ಹಾ ಅತ್ತಿ, ನಡಿ ನಡಿ, ಬಂದ್ ನಡಿ.
ಅವ್ವ, ನಾನು ಹೋಗ್ತೀನಿ. ಏ, ಬಾ ಇಲ್ಲಿ, ನೀ ಎಲ್ಲೂ ಹೋಗೋದ್ ಬೇಕಾಗಿಲ್ಲ, ನೀ ನಡಿ ಒಳ ನಡಿ, ನೀ ನಡಿ. ನಾನು ನಿಮ್ಮ ಹೋಗಿವಿ, ನೀನು ಹೋಗೋಳಗ. ಸುಮ್ಮನೆ ಒಳಗೆ ಹೋಗಿ ಕುಂದ್ರಿ ನೀನು, ನೀ ಹೋಗೋದೇನು ಅವಶ್ಯಕತೆ ಇಲ್ಲ. ಅ- ಅಲ್ಲಮ್ಮ, ಅಕ್ಕ್ಯಾಕ ವಿಷ ಕುಡಿತಾಳ? ಏನಾಗೈತೆ ಅಕ್ಕಗ? ಏನ್ ಔಷಧಿ ಕೊಟ್ಟಿರಿ? ಏನ್ ಆಕತೈತಿ ಇಲ್ಲಿ? ಅದು ನಿನಗ ಬ್ಯಾಡಾಗಿರೋ ವಿಷಯ, ನಿಮ್ ಬಾಯಿ ಮುಚ್ಕೊಂಡು ಒಳಗೆ ಹೋಗಿ ಕುಂದ್ರು. ಏನು ಹೇಳಕತ್ತಾಳಿಲ್ಲ ಅಮ್ಮ? ಅಮ್ಮ ಏನ್ ಹೇಳ್ತಾ ಅದ್ ಮಾಡು, ನಾವು ಹೋಗಿ ನೋಡ್ತೀವಲ್ಲ ಏನಾಗೈತೆ ನನ್. ನಡಿ ಒಳಗ. ಏನಾರ ಮಾಡ್ರಿ. ಒಂದ್ ಕೆಲಸ ಮಾಡು, ಆ, ನೀ ಫೋನ್ ತಗೋ, ನಿಮ್ಮ ಮಾವ ಹಚ್ಚು, ನಿನ್ನ ಗಂಡಗೆ ಹಚ್ಚು, ಅವ್ನು ಸುರೇಶಿಗೆ ಹಚ್ಚು ಫೋನ್. ನಾ ಹೊಕ್ಕಿನಿ, ಅದ್ರಲ್ಲಿ ಏನಾಗೈತೆ ನೋಡ್ತೀನಿ. ಆಕೇನು ಹಚ್ಚಾಳ ಬಿಟ್ಟಾಳ ಯಾವ್ದಕ್ಕೂ ನೀ ಒಂದು ಮಾತು ಹೇಳಿರಲ್ಲಿ. ಆ, ನಿಮ್ಮ ನಿಮ್ಮ ಮಾವಗ, ನಿನ್ನ ಗಂಡಗ, ಸುರೇಶಿಗೆ ಹಚ್ಚು, ಸರ ಸರ ಹಚ್ಚು. ನಾ ಹೋಗಿರ್ತೀನಿ ಮುಂದಕ್ಕೆ, ಹಚ್ಚಿ ನೀನು ಬಡಗ್ಗನ ಬಾ. ಹ್ಞೂ ರೀ ಅತ್ತೀರ, ಏನಾಗೈತ್ರಿ ಅತ್ತೀರ? ಏನ್ ಔಷಧಿ ಕುಡ್ದಳ ಏನ್ ನನಗೆ ಅರ್ಥ ಆಗೋಲ್ದು ಏನೋ ನನಗೂ. ಏನಿಲ್ಲಲ್ಲೇ ಯವ್ವ ಗೀತಾ, ಏನಿಲ್ಲ. ಅವತ್ತು ಅವನ ಜೊತೆಗೆ ಹೋಗಿದ್ಲಲ್ಲ, ಅವನ ಜೊತೆಗೆ ಹೋದಾಗ ಏನೋ ಹೆಚ್ಚು ಕಮ್ಮಿಯಾಗಿ ಬಸರಾಗಿದ್ಲು. ಅಲ್ಲಿ ಸಿದ್ದವಕ್ಕನ ಮನೆಗೆ ಹೋಗಿ ನಾನು ಆಕೆಗೆ ಔಷಧಿ ತಂದು ಕೊಟ್ಟಿದ್ದೆ, ಅದು ಬಸರು ಇಳಿಯಾಕ. ಅಯ್ಯಯ್ಯೋ ಅತ್ತೀರ, ಏನ್ ಹೇಳಕತ್ತೀರಿ ನೀವು? ಹೂನವ ಯವ್ವ, ಏನ್ ಮಾಡ್ಬೇಕು ಹೇಳು, ಇಂಥ ಮೊಮ್ಮಗಳದಾಳ, ಆಕಿಗೆ ಗೊತ್ತಿಲ್ಲಂತ. ಈಗ ಅದಕ್ಕೆ ಅದೇನೇನ ಮಾತಾಡಕತ್ತಿದ್ರ ಅವ ಅವ ಈಗ ನೋಡಿವಲ್ಲ ಹುಡುಗ, ಅವನು ವಲ್ಲ ಅಂತ ಬೈದು ಬಂದಿದ್ದೀಗ. ಅವ ಅಲ್ಲಿ ಇವ ಅಲ್ಲ ಅನ್ಬೇಡ, ಸುಮ್ಮನೆ ಮಾಡ್ಕೊ ನೀನು ಅಂತಂದು. ಹೌದಾ, ಅದಕ್ಕೇನ್ರ ವಿಷ ಕುಡ್ದ್ಲಾ? ಇಲ್ಲ, ಅವ ಒಟ್ಟು ಯಾರನ್ನ ಒಬ್ಬರನ್ನ ಪ್ರೀತಿ ಮಾಡಕತ್ತೀನಿ ಏನ ಅಂತಂದು ಹಚ್ಚಿದ್ಲವ ಯವ್ವ. ಅವ ಸರಿ ಇಲ್ಲ ಅವ. ಈ- ಈಗ ನಿನ್ ಮುಂದೆ ಏನು ಮುಚ್ಚಿ ಮರಿ ನಿನ್ಗೆ ಹೇಳ್ತೀನಿ ನೋಡಿ ಇರೋದೆಲ್ಲ. ಅವ ಅದಾನಲ್ಲ, ಅವ ಒಬ್ಬ ಸೂರ್ಯ ಅಂತಿದ್ದಿಲ್ಲ ಅವಾಗ ಒಂದು ಹುಡುಗ, ಅವರಪ್ಪ ಸತ್ತ ತವ್ರ ಮನೆಗೆ ಹೋಗಿದ್ಲು, ಇಲ್ಲಿಂದ ಅಲ್ಲಿಗೆ ಏನೇನೋ ರಗಳಿದ್ವಲ್ಲ, ಹ್ಞೂ ಆ ಹುಡುಗನ ಈಗ ಆ ಹುಡುಗನ ಈಕೆನ ಪ್ರೀತಿ ಮಾಡ್ತಾಳಂತ, ಅವ ಬೆಂಗಳೂರಾಗ ಅದಾನಂತ. ಅದನ್ನ ನಾನು ನಿಮ್ಮ ಮಾವ ನೋಡಕ್ ಹೇಳಿದ್ವಿ. ಅತ್ತಿಯರ, ನನಗಂಕ್ರು ಏನು ಅರ್ಥ ಆಗೋಲ್ದು. ಈಗ ಅವ್ನ ಪ್ರೀತಿ ಮಾಡಕ್ಕೂ ಈಕೆ ವಿಷಯ ಕುಡಿಯಕ ಮತ್ತು ಅವ್ನ ಅವ್ನ ಕೂಸು ಹೊಟ್ಟೆಗೆ ಐತನ್ ಸುಮ್ಮನೆ ಅವಂಗ ಮದುವೆ ಮಾಡ್ಕೊಡ್ಬೇಕಿಲ್ರಿ. ಈಗ ಹೊಟ್ಟೆಗಿರೋದರ ಯಾರು ಕೂಸ್ರಿ? ಹೊಟ್ಟೆಗಿರೋದು ಅವತ್ತು ಯಾವತ್ತ ಪಾರ್ಟಿಗೆ ಅಂತ ಹೋದ್ನಲ್ಲೇ ಅವ ಬೆಳಗಾಂ ಜಲ್ ಕರ್ಕೊಂಬಂದ್ ಬಿಟ್ಟು ಹೋದ್ನಲ್ಲಕಿನ್ನ ಅವ. ಹ್ಞೂ ಮತ್ತೆ ಹೆಂಗೂ ಬಸರದಾಳ ಅಂತ ಮತ್ತೆ ಬಡ ಬಡ ಮದ್ ಮಾಡ್ಬಿಡ್ರಿ ಮದ್ವಿನ. ಏನಾತ ಎಣ್ಣೆ ಸಂಬಂಧ ಆದ್ರ? ಈಕಿ ಒಳ್ಳ ಅಂತವ ಎಣ್ಣೆ ಸಂಬಂಧಕ್ಕ ಈಗ ಇಷ್ಟು ಮೋಸ ಮಾಡ್ಯಾನ, ಇನ್ನೇನೇನು ಮಾಡ್ತಾನ? ಒಲ್ಲೆ ಅಂದ್ರೆ ಒಲ್ಲೆ, ನಾನು ಅವ ನಿರ್ದೇಶಕ ಅದನ, ಅವ ಹಂಗದನ, ಅವ ಬೆಂಗಳೂರಾಗಿರ್ತಾನ, ಅವನ ಮದುವೆಕ್ಕಿ ನಾನು, ಅದೇನಾರ ಆಗೋಲ್ದಕ್ಕ ನಮ್ಮ ಮದುವೆಕ್ಕಿ ನಾನು ಅಂತ ಕುಣು ಕುಣ್ಯಾಕತ್ತಿದ್ಲ. ನಾನು ಹೇಳಷ್ಟು ಹೇಳಿ ಸಾಕಾಗಿ ಬಂದೀನಿ. ಮತ್ತೀಗ ವಿಷ ಯಾಕೆ ಕುಡ್ದಾಳ್ರಿ? ಲೇ, ನಾನು ನಿಮ್ಮ ಮನೆಗ ಇಲ್ಲ ಗೀತಿ, ಆ ನಾನು ನಿಮ್ಮ ಮನೆಗ ಅದೀನಿಲ್ಲ, ಇಲ್ಲೇ ಅದೀನಿಲ್ಲ, ಅಲ್ಲಿಗೆ ಹೋಗಿ ನನ್ನ ನಾನು ಅಲ್ಲಿ ಕಾಲಿಡಲ್ಲ ಅಂತ ಹೇಳಿ ಬಂದೀನಿ. ಈಗ ಏನು ಇದು ಈ ವಿಷ ಕುಡ್ದತ್ತಂತ ಇದು ಕರೆಕ್ಟ್ ಬಾತಿ ಸಂಗೀತಿ. ಅಲ್ಲಿ ಏನಾತ ಏನು ಈಗ ಹೇಳಿ ಬಂದು ಬಾತನಾಗಿಲ್ಲ ನೋಡಿ ಈಗ. ಅಷ್ಟರಂತಲ ಅಲ್ಲಿ ಏನಮ್ಮ ತಾಯಿ ಮಕ್ಕಳು ಜಗಳ ಮಾಡಿದ್ವೋ ಏನೋ, ಬೈದ್ ಹೋದ್ನೋ ಏನಾಗೈತೋ ನನಗೂ ಗೊತ್ತಿಲ್ಲ. ನಡಿ ಹೋಗಿ ನೋಡೋಣ.
ಅತ್ತಿಯರ ಖರೇನ ಅಲ್ರಿ, ಏನ್ ಹುಡುಗಿದು ತನ್ನ ಜೀವನ ತಾನ ಹಾಳು ಮಾಡ್ಕೊಳಕತ್ತಾಳ. ಈಗ ಸಿದ್ದವ ಕೊಟ್ಟಿರೋದು ಅದನ್ನೂ ಔಷಧಿ ತಗೊಂಡಾಳ ಅಂತೀರಿ, ಮತ್ತೆ ಇದನ್ನೂ ವಿಷ ಕುಡ್ದಾಳ ಅಂತೀರಿ, ಮತ್ತೇನಕ್ಕೆ ಬದುಕ್ತಾಳ ಇಲ್ರಿ ಅತ್ತಿಯರ? ಏನೈತ ಏನವ ಯವ್ವ, ಯಾರಿಗ್ ಗೊತ್ತು? ಆ ನಾವು ಹೇಳ್ತೀವಿ ದೊಡ್ಡರು ಒಂದಿಷ್ಟು ತಿಳುವಳಿಕೆ ಕಲೀರವ ಅಂತಂದು. ಬಾಬಾ ಮಾತಾಡಬೇಡ ಹೋಗಣ, ಇಷ್ಟ ವಿಷಯನ ಹೇಳು ನಿನ್ನ ಗಂಡಗ ಹಿಂಗೆ ಅಂತೇಳಿ ಬರ್ಲಿ. ಮತ್ತೆ ನಾವು ಹೆಣ್ಣು ಹೆಣ್ಮಕ್ಳು ಏನು ಮಾಡೋಣ? ಆತ್ ಬಿಡ, ಡಾಕ್ಟರ್ದನ್ ವಿಕ್ರಮ ಅದ ಒಂದ ಧೈರ್ಯ. ಈಗ ಫೋನ್ ಮಾಡಿ, ಫೋನ್ ಅಂತ ಮಾಡಿ ನೋಡೋಣ ಮುಂದೆ ಏನು ಮಾಡ್ಬೇಕು ಅನ್ನೋದು.